ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ, ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ಈ ದಿನದ ಒಂದು ವಾಕ್ಯ ಮತ್ತು ಪ್ರಾರ್ಥನೆಗೆ ನಿಮಗೆ ಸ್ವಾಗತ. ಪ್ರಿಯ ದೇವಜನವೇ, Devara Vaakya ವು ನಮಗೆ ಆದರಣೆಯು, ಪ್ರಾರ್ಥಿಸುವಾಗ ನಮಗೆ ಬಲವೂ ಉಂಟಾಗುತ್ತದೆ. ಧರ್ಮೋಪದೇಶ ಕಾಂಡ ಗ್ರಂಥ 28:1 ವಾಕ್ಯದಲ್ಲಿ, ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದರೆ ಆತನು ಭೂಮಿಯ ಮೇಲಿರುವ ಎಲ್ಲ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು ಎಂಬುದಾಗಿ. ದೇವರು ಇಲ್ಲಿ ಹೇಳುತ್ತಿರುವಂಥ ಮಾತು, ಉನ್ನತ ಸ್ಥಿತಿಗೆ ತರುವುದಕ್ಕಾಗಿ ನಾವು ಪ್ರಾರ್ಥಿಸಬೇಕು ಎಂಬುದಾಗಿ. ನಮ್ಮನ್ನು ದೇವರು ಉನ್ನತ ಸ್ಥಿತಿಗೆ ತರಬೇಕಾದರೆ ನಾವು ನಮ್ಮ ದೇವರ ಮಾತನ್ನು ಶ್ರದ್ಧೆಯಿಂದ ನಾವು ಕೇಳಬೇಕು. ದೇವರು ಏನೆಲ್ಲ ನಮಗೆ ಬೋಧಿಸುತ್ತಾನೋ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಾವು ನಡ್ಕೊಳ್ಳಬೇಕು ಎಂದು Devara Vaakya ವು ಹೇಳುತ್ತಾ ಇದೆ. ಹಾಗಾದರೆ ಈ ದಿನ ನಾವು ಉನ್ನತ ಸ್ಥಿತಿಗೆ ದೇವರು ನಮ್ಮನ್ನು ತರುವಂತೆ ನಾವು ಸಣ್ಣ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪ್ರಿಯ ದೇವಜನವೇ, ನೀವು ನಿಮ್ಮ ಕೆಲಸಗಳಲ್ಲಿ, ನಿಮ್ಮ ವಿದ್ಯಾಭ್ಯಾಸಗಳಲ್ಲಿ, ನಿಮ್ಮ ಸ್ಥಳಗಳಲ್ಲಿ, ನಿಮ್ಮ ಜನರ ಮಧ್ಯದಲ್ಲಿ, ನೀವು ಕೆಲಸ ಮಾಡುವ ಆಫೀಸುಗಳಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬೇಕು ಎಂದು ಆಶಿಸುತ್ತಿರುವುದಾದರೆ ದಯಮಾಡಿ ಈ ಪ್ರಾರ್ಥನೆಯಲ್ಲಿ ಪಾಲು ಹೊಂದಿರಿ. ನೀವು ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡಿರಿ ಎಂದು ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನಾವು ಪ್ರಾರ್ಥನೆ ಮಾಡೋಣ, ದೇವರ ಕೈಯಲ್ಲಿ ಸಮರ್ಪಿಸೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯೇ, ಈ ದಿನ ನೀವು ನಮ್ಮೊಟ್ಟಿಗೆ ನಿನ್ನ ವಾಕ್ಯದಿಂದ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು. ದೇವರೇ, ನನ್ನ ಜೀವಿತದಲ್ಲಿ ನೀನು ಮಾಡಿದಂಥ ಎಲ್ಲ ಆಶೀರ್ವಾದಗಳಿಗಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇನೆ. ಭೂಮಿಯ ಮೇಲಿನ ಅನೇಕ ಜನರಿಗಿಂತಲೂ ನಮ್ಮನ್ನು ನೀವು ಉನ್ನತ ಸ್ಥಿತಿಗೆ ತರಬೇಕೆಂದು ಆಶಿಸುತ್ತಿದ್ದೀರಿ. ಯಾರು ನಿನ್ನ ಮಾತನ್ನು ಕೇಳಿ ನಿನ್ನ ಆಜ್ಞೆಗಳನ್ನು ಕೈಕೊಳ್ಳುತ್ತಾರೋ ಅವರನ್ನು ನೀನು ಉನ್ನತ ಸ್ಥಿತಿಗೆ ತರಬೇಕೆಂದು ಆಶಿಸುತ್ತಿ. ದೇವರೇ, ನನ್ನ ಜೀವಿತವನ್ನು ಕೂಡ ಆಶೀರ್ವದಿಸು. ಆ ರೀತಿಯಾಗಿ ಉನ್ನತ ಸ್ಥಾನಕ್ಕೆ ಬರುವುದಕ್ಕೆ ಅಡ್ಡಿಯಾಗಿರುವಂಥ ಎಲ್ಲ ಪಾಪ, ದೋಷ, ಗರ್ವಿಷ್ಠತನ, ನಿನ್ನ ಮೇಲೆ ಹಾತುಕೊಳ್ಳದೆ ಹೋಗುವಂಥ ಪ್ರತಿ ಕಾರ್ಯಗಳನ್ನು ನೀನು ಸರಿಪಡಿಸು ಎಂದು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಕರ್ತನೇ, ದಯಮಾಡಿ ನೀವು ನನ್ನ ಹೃದಯದಲ್ಲಿ ವಾಸಿಸಿ ನಿನ್ನ ಪರಲೋಕದ ಕೃಪೆಯನ್ನು ನನಗೆ ಅನುಗ್ರಹಿಸಿರಿ. ದೇವರೇ, ನಿಮ್ಮ ವಾಕ್ಯವೇ ಹೇಳಿದಂತೆ ನಾವು ನಿಮ್ಮ ಆಜ್ಞೆಗಳನ್ನು ಅನುಸರಿಸಿ ನಿನ್ನ ದೃಷ್ಟಿಯಲ್ಲಿ ಸರಿಯಾದದನ್ನು ಮಾಡುವುದಕ್ಕೆ ನನಗೆ ಶಕ್ತಿಯನ್ನು, ನಿನ್ನ ಹಸ್ತವನ್ನು ಹಿಡಿದು ನಡೆಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರ್ತನೇ, ಆಶೀರ್ವಾದಕ್ಕೆ ಮೂಲನು ನೀನಾಗಿದ್ದೀಯ. ಯಾವಾಗಲೂ ನಿನ್ನ ವಾಕ್ಯಗಳನ್ನು ಅನುಸರಿಸಿ ಸಿದ್ಧವಾಗಿರುವುದಕ್ಕೆ ನನಗೆ ಕೃಪೆಯನ್ನು ದಯಪಾಲಿಸಿಕೊಡು ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಕರ್ತನೇ, ನಿಮ್ಮ ವಾಕ್ಯಗಳನ್ನು ನಂಬಿ ನಿನ್ನನ್ನು ಆಶ್ರಯಿಸಿರುವಂಥ ನನ್ನ ಜೀವಿತವನ್ನು ಅನುಗ್ರಹಿಸು ಎಂದು ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಉನ್ನತ ಸ್ಥಿತಿಗೆ ತರಲಿಕ್ಕೆ ಯೋಗ್ಯನಾದ ದೇವರೇ, ಅನೇಕ ದೇವ ಜನರನ್ನು ಶೂನ್ಯದಿಂದ 100ಕ್ಕೆ 100ರಷ್ಟು ಫಲವಾಗಿ ಮಾರ್ಪಡಿಸಿದ್ದಿ. ಅನೇಕರ ಮಾದರಿಗಳು ನಮ್ಮ ಮುಂದೆ ಇದೆ. ಮಣ್ಣಾಗಿರುವಂಥವರನ್ನು, ಧೂಳಾಗಿರುವಂಥವರನ್ನು, ಯಾವ ಯೋಗ್ಯತೆ ಇಲ್ಲದೆ ಇರುವಂಥವರನ್ನು ಮೇಲಾದ ಶ್ರೇಷ್ಠವಾದ ಆಶೀರ್ವಾದಗಳಿಂದ ನೀವು ತುಂಬಿಸಿದ್ದೀರಲ್ಲವೇ? ಹಾಗಾದರೆ ಕರ್ತನೇ, ನೀವು ನಮಗೆ ಹೇಳುವಂತೆ ನಿಮ್ಮ ಮಾತಿಗೆ ನಾವು ಕಿವಿಗೊಡುವುದಾದರೆ ಶುಭಗಳನ್ನೆಲ್ಲ ನಮಗೆ ಪ್ರಾಪ್ತಿಯನ್ನಾಗಿ ಮಾಡುವಿರಿ ಎಂದು ನಿನ್ನ ವಾಕ್ಯವೇ ಹೇಳುತ್ತದಲ್ಲವೇ? ದೇವರೇ, ಈ ದಿನ ನಾನು ಅನೇಕರ ಮುಂದೆ ಕೆಲವು ಸಾರಿ ನಗೆಪಾಟಲಿಗಾಗಿರಬಹುದು. ಕಳೆದ ಜೀವಮಾನದಲ್ಲಿ ನಾನೇನೂ ಸಾಧನೆ ಮಾಡಲಿಕ್ಕೆ ಆಗದೇ ಇರಬಹುದು. ಹೀನ ಸ್ಥಿತಿಯಲ್ಲಿರುವ ಈ ದೇವಭಕ್ತರೆಲ್ಲರೂ ಪ್ರಾರ್ಥನೆ ಮಾಡಿ, ನನ್ನ ದೇವರೇ, ಉನ್ನತ ಸ್ಥಿತಿಗೆ ತರಲಿಕ್ಕೆ ನೀನು ಮಾತ್ರವೇ ಕಾರಣನು. ನೀನಲ್ಲದೆ ನನಗೆ ಆಶೀರ್ವಾದ ಇಲ್ಲ, ನೀನೇ ನನಗೆ ಎಲ್ಲವೂ ಎಂದು ನಂಬಿ ಪ್ರಾರ್ಥಿಸುತ್ತಿರುವಂಥ ಪ್ರತಿಯೊಬ್ಬರನ್ನ ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ ಇದ್ದೇವೆ. ಪರಮ ತಂದೆಯಾದ ದೇವರೇ, ನಿನ್ನ ಉನ್ನತವಾದ ಪರಿಶುದ್ಧವಾದ ನಾಮದಲ್ಲಿ ಒಪ್ಪಿಸಿ ಬೇಡುವಾಗ ಉಪಕಾರ ಮಾಡುವವರು ನೀವು, ಅದ್ಭುತ ಮಾಡುವವರು ನೀವು, ಆಶ್ಚರ್ಯಗಳನ್ನು ಮಾಡುವಂಥವರು ನೀವು. ನಂಬಿಗಸ್ತರನ್ನು ಖಂಡಿತವಾಗಿ ಉನ್ನತವಾಗಿ ಆಶೀರ್ವದಿಸುತ್ತಿ. ನೀವು ಹೇಳುವಂಥ ಮಾತು, ನಿಮ್ಮ ಮಾತಿಗೆ ವಿಧೇಯರಾಗುವಂಥವರು ಒಳ್ಳೆಯ ಫಸಲನ್ನು ಫಲವನ್ನು ಕೊಯ್ಯುತ್ತಾರೆ. ಅವರು ಮಾಡುವ ಕೆಲಸಗಳಲ್ಲಿ ಉನ್ನತಿಯನ್ನು ಕಂಡುಕೊಳ್ಳುತ್ತಾರೆ. ದೇವರೇ, ನಿಮ್ಮ ಸ್ವರವನ್ನು ನಾವು ಸ್ಪಷ್ಟವಾಗಿ ಕೇಳಿಸಿಕೊಂಡು ದೇವರೇ, ನಿಮಗೆ ಇಷ್ಟರಾಗಿ ನಾವು ನಡೆದುಕೊಂಡು ನಿಮ್ಮ ವಾಕ್ಯಾನುಸಾರವಾಗಿ ನಾವು ನಡೆಯುವುದಕ್ಕೆ ನಮಗೆ ಕೃಪೆಯನ್ನು ತೋರಿಸಿರಿಯಪ್ಪ. ದೇವರೇ, ನೀವು ತಾನೇ ನಮಗೆ ಹೇಳಿದ್ದೀರಿ, ನೀವು ನನ್ನ ಸ್ನೇಹಿತರಾದರೆ ನನ್ನ ಮಾತುಗಳನ್ನು ಕೈಕೊಂಡು ನೀವು ನಡೆಯುವಿರಿ ಎಂಬುದಾಗಿ. ಕರ್ತನೇ, ನಾವು ನಿನ್ನ ವಾಕ್ಯಗಳನ್ನು ಕೇಳಿ ಅದರಂತೆ ನಡ್ಕೊಳ್ಳುವರು ಧನ್ಯರು ಎಂದು ಹೇಳಿದಂತೆ ನಾವು ಶ್ರದ್ಧೆಯಿಂದ ನಿನ್ನ ಮಾತುಗಳಿಗೆ ಕಿವಿಗೊಟ್ಟು ನೀವು ಕೊಡುವ ಆಲೋಚನೆಗಳನ್ನು ಕೇಳಿಕೊಂಡು ನಾವು ಉನ್ನತ ಸ್ಥಿತಿಗೆ ಬರುವುದಕ್ಕೆ ಸಹಾಯ ಮಾಡಿಕೊಡಿರಿ. ಕರ್ತನೇ, ಅನೇಕ ದೇವಜನರು ಸೋತು ಹೋಗಿದ್ದರು, ಶೋಧನೆಗೆ ಒಳಗಾದರು, ಸೆರೆಮನೆಗಳಲ್ಲಿ ಬಿದ್ದಿದ್ದರು. ಆದರೆ ಒಂದು ದಿವಸ ಅನೇಕರ ಮುಂದೆ ಅವರು ಉನ್ನತ ಸ್ಥಿತಿಗೆ ಬರುವಂತೆ ನೀವು ಮಾಡಿದಿರಿ. ನಿಮಗೆ ಸ್ತೋತ್ರ. ಯೋಸೇಫನು ಸೆರೆಮನೆಗೆ ಬಿದ್ದನು, ಯೋಸೇಫನು ಅವಮಾನಕ್ಕೆ ಒಳಗಾದನು, ಯೋಸೇಫನು ನಿಂದನೆಗೆ ಒಳಗಾದನು. ಆದರೆ ಒಂದು ದಿವಸ ಅವನು ಆ ದೇಶದ ಪ್ರಧಾನಮಂತ್ರಿಯಾಗಿ ಉನ್ನತ ಹುದ್ದೆಯನ್ನು ಅಲಂಕಾರ ಮಾಡಿದನು. ದೇವಾ, ಈ ದಿನಗಳಲ್ಲಿ ನಾವು ಒಂದು ವೇಳೆ ಇದೇ ರೀತಿ ಅವಮಾನಕ್ಕೆ ಒಳಗಾಗಿದ್ದರೆ, ಶೋಧನೆಗೆ ಒಳಗಾಗಿದ್ದರೆ, ಸೆರೆಮನೆಗಳೋಪಾದಿಯ ಸಂಕಟಗಳಿಗೆ ಒಳಗಾಗಿದ್ದರೆ, ಧೈರ್ಯವನ್ನು ತೆಗೆದುಕೊಂಡು ನನ್ನ ದೇವರು ಒಂದು ದಿವಸ ನನ್ನನ್ನು ತಲೆ ಎತ್ತುವಂತೆ ಮಾಡುತ್ತಾನೆ ಎಂದು ನಂಬಿರುವ ಪ್ರಿಯ ದೇವ ಜನರನ್ನು ಆಶೀರ್ವದಿಸು. ಪ್ರತಿ ಕಾರ್ಯಗಳಲ್ಲಿ ನಿನ್ನ ಅನುಗ್ರಹ ಆಶೀರ್ವಾದವು ಅವರ ಮೇಲಿರಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋರು, ಮೋಶೆಯನ್ನು, ಪೌಲನನ್ನು, ಶಿಷ್ಯರುಗಳನ್ನು, ಅನೇಕರನ್ನು ಉನ್ನತವಾದ ರೀತಿಯಲ್ಲಿ ಉಪಯೋಗಿಸಿದ್ದೀರಿ. ಅದೇ ರೀತಿಯಲ್ಲಿ ನಮ್ಮನ್ನು ಕೂಡ ನೀವು ನಿಮ್ಮ ಮಹಿಮೆಯಿಂದ ತುಂಬಿಸಿ ನಮ್ಮನ್ನು ಹೀನ ಸ್ಥಿತಿಯಿಂದ ಉನ್ನತ ಸ್ಥಿತಿಗೆ ತರುತ್ತೀರೆಂದು ನಂಬುತ್ತಾ ಇದ್ದೇವೆ. ನಮ್ಮ ಸಂಬಂಧಿಕರಲ್ಲಿ, ಸ್ನೇಹಿತರುಗಳಲ್ಲಿ, ನಮಗೆ ಗೊತ್ತಿರುವಂಥ ಅನೇಕರು ಉನ್ನತ ಸ್ಥಾನಗಳಿಗೆ ಹೋಗುತ್ತಿರುವಾಗ ನಾವು ಹೀನರಾಗಿರಬಹುದು ಸ್ವಾಮಿ. ಆದರೆ ಇವತ್ತು ನಾವು ಪ್ರಾರ್ಥಿಸುತ್ತೇವೆ, ನಮ್ಮನ್ನು ನೀವು ಉನ್ನತ ಸ್ಥಿತಿಗೆ ತಂದು ಆಶೀರ್ವದಿಸಿರಿ. ಎಲ್ಲ ಮಹಿಮೆ ನಿನಗೆ ಅಪ್ಪ. ನೀವೇ ನಮ್ಮನ್ನು ಈ ವಾಕ್ಯಾನುಸಾರವಾಗಿ, ಈ ಪ್ರಾರ್ಥನೆಗನುಸಾರವಾಗಿ ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಿ ಉನ್ನತ ಸ್ಥಿತಿಗೆ ನಮ್ಮನ್ನು ಕರ್ಕೊಂಡು ಬರುತ್ತೀರೆಂದು ನಂಬುತ್ತಾ ನಮ್ಮನ್ನೇ ನಿನ್ನ ಕೈಲೊಪ್ಪಿಸಿಕೊಡುತ್ತಾ ಉನ್ನತಿಗೆ ತರುವಾತನು, ಉದ್ಧಾರ ಮಾಡುವಾತನು, ಉಪಕಾರ ಮಾಡುವಾತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನರೇ, ಕರ್ತನು ನಿಮ್ಮನ್ನು ಉದ್ಧಾರ ಮಾಡಿ ಉಪಕಾರ ಮಾಡಿ ನಿಮಗಿನ್ನ ಉನ್ನತ ಸ್ಥಿತಿಗೆ ತರಲಿ. ಆಮೇನ್. Shalom. Praise the Lord Jesus.